ಎಲ್ರಿಗೂ ನಮಸ್ಕಾರ. ವೀಕೆಂಡ್ ಹೀಲಿಂಗ್ ಪೆಟಲ್ಸ್ ಪ್ರಾಡಕ್ಟ್ಸ್ ಯಾವುದೆಲ್ಲ ಡಿಸ್ಪ್ಯಾಚ್ ಆಗ್ತಾ ಇದೆ, ಸೊ ಅದನ್ನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಜೊತೆಗೆ ಇನ್ನೊಂದು ಖುಷಿಯ ವಿಚಾರ ಏನಂತ ಹೇಳಿದ್ರೆ, ಸೊ ಬೆಂಗಳೂರಿನ ನಮ್ಮ ಹೀಲಿಂಗ್ ಪೆಟಲ್ಸ್ ಗ್ರಾಹಕರು ಏನಿದ್ರು ಅವರು ಇನ್ನು ಮುಂದೆ ನಮ್ಮ ಒಂದು ಪ್ರಾಡಕ್ಟ್ಗಳನ್ನು ಬೆಂಗಳೂರಲ್ಲೇ ಕೊಂಡ್ಕೋಬಹುದು. ಸೊ ಈ ಬಾರಿ ಎಲ್ಲಿ ನಾವು ಸಿಗ್ತಾ ಇದೀವಿ ಅಂತ ಹೇಳಿದ್ರೆ, ಶ್ರೀ ಮುನಿವೆಂಕಟಯ್ಯ ಸ್ಮಾರಕ ಬಯಲು ರಂಗಮಂದಿರ, ಐಡಿಯಲ್ ಹೋಮ್ಸ್ ಬಡಾವಣೆ, ರಾಜರಾಜೇಶ್ವರಿ ನಗರ. ಸೊ ಇಲ್ಲಿ ಇವತ್ತಿನಿಂದ ನಡೀತಾ ಇದೆ, ಇವತ್ತು ಮತ್ತೆ ನಾಳೆ ಇರುತ್ತೆ. ಸೊ ಇವತ್ತು ಆಲ್ರೆಡಿ ನಮ್ಮ ಶಿವು ಅಲ್ಲಿ ನಮ್ಮ ಹೀಲಿಂಗ್ ಪೆಟಲ್ಸ್ ಪರವಾಗಿ ಇದ್ದಾನೆ ನಮ್ಮ ಪ್ರಾಡಕ್ಟ್ಸ್ ಜೊತೆ. ಬೆಳಗ್ಗೆಯಿಂದ ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ. ಹೇಗೆ ಅಂತ ಹೇಳಿದ್ರೆ, ನಾನು ಆಲ್ರೆಡಿ ನನ್ನ ಸ್ಟೇಟಸ್ಸು ಮತ್ತೆ ಗ್ರೂಪ್ಗಳಲ್ಲಿ ಅಪ್ಡೇಟ್ ಮಾಡಿದ್ದೆ, ನಮ್ಮ ಪ್ರಾಡಕ್ಟ್ಸು ಹೀಲಿಂಗ್ ಪೆಟಲ್ ಪ್ರಾಡಕ್ಟ್ಸು ನಿಮಗೆ ಅಲ್ಲೇ ಸಿಗ್ತಾ ಇದೆ ಅಂತ ಹೇಳಿ. ಹಾಗಾಗಿ ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ. ನಮ್ಮ ಶಿವು ಅಂತೂ ತುಂಬಾ ಖುಷಿಯಾಗಿದ್ದಾನೆ. ಪ್ರತಿ ಒಂದು ಪರ್ಚೇಸ್ ಆದ ತಕ್ಷಣ ನಂಗೊಂದು ಮೆಸೇಜ್ ಹಾಕ್ತಾನೆ. ಆ್ಯಂಡ್ ಅವನಿಗೆ ನಾನು ಬಿಗ್ thanks ಹೇಳಬೇಕು. ಯಾಕಂತ ಹೇಳಿದ್ರೆ ನನಗಿಲ್ಲಿ ತುಂಬ ಕೆಲಸಗಳಿತ್ತು, ಜೊತೆಗೆ ನನ್ನ ಮಗಳಿಗೆ ನೆನ್ನೆ ಜ್ವರ ಇದ್ದಿದ್ರಿಂದ ನನಗೆ ಅವಳನ್ನ ಬಿಟ್ಟು ಇವತ್ತು ಹೋಗೋದು ಕಷ್ಟ ಆಯಿತು. ಆದರೆ ನಾಳೆ ನಾನು ಬರ್ತಾ ಇದ್ದೀನಿ. ನಾನು ಇವಾಗ ಏನು ಹೇಳಿದೆ, ಈ ಅಡ್ರೆಸ್ಸಲ್ಲಿ ಮತ್ತೆ ನಾವು ನಾಳೆ ಇರ್ತೀವಿ. ಇಲ್ಲಿ ನಮ್ಮ ಪ್ರಾಡಕ್ಟ್ಸ್ ಅಷ್ಟೇ ಅಲ್ಲದೆ ರೈತರು ಬೆಳೆದಂತ, ಅಂದರೆ ರೈತರಿಂದ ನೇರವಾಗಿ ನಿಮಗೆ ರೈತರೇ ಬಂದು ಅಲ್ಲಿ ನಿಮಗೆ ಅವರು ಬೆಳೆದಿರೋಂಥ ಬೆಳೆಗಳನ್ನು ಸೇಲ್ ಮಾಡ್ತಾರೆ. ಸೊ ಹಾಗಾಗಿ ಖಂಡಿತ ನೀವು ಸಹ ಬರ್ಬೋದು. ಇವತ್ತು ಯಾವುದೆಲ್ಲ ಡಿಸ್ಪ್ಯಾಚ್ ಆಗ್ತಾ ಇದೆ ಅಂತ ಒಂದ್ಸಲ ನೋಡೋಣ. ಇಲ್ಲಿ ಒಂದಷ್ಟು ಜನರ ಖುಷಿಯನ್ನ ಸಹ ನಾನು ಹಂಚ್ಕೊಳ್ಳೋದಿದೆ. ಹಾಗಾಗಿ ಜಯಶ್ರೀ ಮ್ಯಾಮು ಮಂಗಳೂರಿಂದ, ಇವರಂತೂ ನಮ್ಮ ರೆಗ್ಯುಲರ್ ಕಸ್ಟಮರು. ಈ ಸಲ 2 ಬಾಟಲ್ಸ್ ಆರ್ಡರ್ ಮಾಡಿದ್ದಾರೆ. ಪ್ರತಿ ಸಲನೂ ಅಷ್ಟೇ ಒಟ್ಟಿಗೆ 2, 3, 4 ಹಿಂಗೆ ಆರ್ಡರ್ ಮಾಡ್ಕೊಂಡ್ಬಿಡ್ತಾರೆ. ಮಂಗಳೂರು ಡಿಸ್ಪ್ಯಾಚ್ ಆಗ್ತಾ ಇದೆ. Thank you very much ma'am. Mallesh Malagi, ಇವರು ಲಕ್ಷ್ಮೀ ಮಾಳಗಿ ಅವರು ಅವ್ರ ಹಸ್ಬೆಂಡ್ ಹೆಸರಲ್ಲಿ ಮಾಡಿರುವಂಥದ್ದು. ಮಹಾರಾಷ್ಟ್ರ, ಇವರು ಸಹ ನಮ್ಮ ಪ್ರಾಡಕ್ಟ್ಸ್ ಅನ್ನ ತುಂಬಾ ದಿನದಿಂದ ಬಳಸ್ಕೊಂಡು ಬಂದಿದ್ದಾರೆ. ಸೊ ಅವ್ರದ್ದು 2 ಬಾಟಲ್ಸು ಜೊತೆಗೆ ಮೆಹಂದಿ ಆರ್ಡರ್ಸ್ ಸಹ ಹೋಗ್ತಾ ಇದೆ. ಸೊ ನಾನು ಆಲ್ರೆಡಿ ಲಾಸ್ಟ್ ವೀಕೆ ಹೇಳಿದ್ದೆ, ಸೊ ಮೆಹಂದಿ ಸಹ ಸ್ಟಾರ್ಟ್ ಆಗಿದೆ ನಮ್ದು ಹೀಲಿಂಗ್ ಪೆಟಲ್ಸ್ ಅಂತ. ನಾನು ಹಾಕಿರೋದು ಸಹ ಅದೇ ಪ್ಯಾಕು. ಸೊ ಅವರು ಮೆಹಂದಿನೂ ಸಹ ಆರ್ಡರ್ ಮಾಡ್ಕೊಂಡಿದ್ದಾರೆ. Thank you very much. Indigo mehndi 2 ಸಹ ಸಿಗ್ತಾ ಇದೆ. ಜಗದೀಶ್ ಅವರು ಉಡುಪಿಯಿಂದ ಆರ್ಡರ್ ಮಾಡ್ಕೊಂಡಿದ್ದಾರೆ, ಹೊಸ ಆರ್ಡರ್ ಇದು. Thank you very much. 2 bottles order ಮಾಡ್ಕೊಂಡಿದ್ದಾರೆ. ಆ್ಯಂಡ್ ವೆನಿಲಾ ಅವರು ಬ್ಯಾಂಗ್ಳೂರಿಂದ, ಇವ್ರದ್ದು ಸಹ ಇವರು ನಮ್ಮ ರೆಗ್ಯುಲರ್ ಕಸ್ಟಮರು, 3 ಬಾಟಲ್ಸ್ ಆರ್ಡರ್ ಮಾಡ್ಕೊಂಡಿದ್ದಾರೆ. ಭಾರತಿ ಎವಿ ಬ್ಯಾಂಗ್ಳೂರು, ಇವರು ಸಹ ನಮ್ಮ ರೆಗ್ಯುಲರ್ ಕಸ್ಟಮರು. ಇವರು ಏನು shampoo, hair butter, face butter ಜೊತೆಗೆ ಮೆಹಂದಿ ಅದು ಸಹ ಮಾಡ್ಕೊಂಡಿದ್ದಾರೆ. ಮೆಹಂದಿ ಇಂಡಿಗೋ ಇಷ್ಟು ಮಾಡ್ಕೊಂಡಿದ್ದಾರೆ. ಅವ್ರದ್ದು ಸಹ ಡಿಸ್ಪ್ಯಾಚ್ ಆಗ್ತಾ ಇದೆ.
ಮಣಿಗೌಡ ಅವರು ಹೊಸಕೋಟೆ, ಟು ಹೊಸ ಆರ್ಡರ್ ಇದು ಇವ್ರದ್ದು, ನಿಮ್ಮದು ಸಹ ಡಿಸ್ಪ್ಯಾಚ್ ಆಗ್ತದೆ. Thank you very much sir. Shilpa madam ಶಿವಮೊಗ್ಗದಿಂದ, ಇವ್ರು ಬಂದು ಅಸಿಸ್ಟೆಂಟ್ ಪ್ರೊಫೆಸರು. ಇವರು ಸಹ ನಮ್ಮ ರೆಗ್ಯುಲರ್ ಕಸ್ಟಮರು. ಸೊ ಪ್ರತಿ ಸಲ 4 ಬಾಟಲ್ಸ್ ಒಂದ್ಸಲ ತಗೊಂಡ್ಬಿಡ್ತಾರೆ, ರೆಗ್ಯುಲರ್ ಆಗಿ ತಗೊಳ್ತಾರೆ. ಶಿವಮೊಗ್ಗದಿಂದ ಆರ್ಡರ್ ಮಾಡಿದ್ದಾರೆ. Thank you very much madam. Pushpa ಅವರು ಕೋಲಾರದಿಂದ ಆರ್ಡರ್ ಮಾಡ್ಕೊಂಡಿದ್ದಾರೆ. ಇವ್ರದ್ದು 2 bottle oil, 2 bottle shampoo. So thank you very much ma'am. 4 bottles ಒಟ್ಟಿಗೆ ಡಿಸ್ಪ್ಯಾಚ್ ಆಗ್ತಾ ಇದೆ. ಪೂರ್ಣಿಮಾ ಅವರು ಬ್ಯಾಂಗ್ಳೂರಿಂದ 2 ಬಾಟಲ್ಸ್ ಡಿಸ್ಪ್ಯಾಚ್ ಆಗ್ತಾ ಇದೆ. ಗೀತಾ ಬಡಿಗೇರವರು ಹುಬ್ಳಿಯಿಂದ, ಇವ್ರದ್ದು ಕಂಪ್ಲೀಟ್ ಕಿಟ್ಟು, ಹೇರ್ ಕಿಟ್ 3 ಸಹ ಆರ್ಡರ್ ಮಾಡ್ಕೊಂಡಿದ್ದಾರೆ. ತುಂಬ ಸಲ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನನ್ನ ಎಷ್ಟೋ ವಿಡಿಯೋಗೆ ಇವರು ಕಮೆಂಟ್ ಮಾಡ್ತಾ ಇದ್ರು. ನನಗೆ ಇವರೇ ಅಂತ ಗೊತ್ತಿರಲಿಲ್ಲ, ಆರ್ಡರ್ ಮಾಡಬೇಕಾದ್ರೆ ಹೇಳಿದ್ರು. Thank you very much ma'am. Manjula ಅವರು ಮ್ಯಾಂಗ್ಳೂರಿಂದ 2 ಬಾಟಲ್ಸ್. ಸುಮಿತ್ರಾ ಮೂರ್ತಿ ಅವರು ಬ್ಯಾಂಗ್ಳೂರಿಂದ 2 ಬಾಟಲ್ಸ್. ಇವರು ಮ್ಯಾಮ್ ಬಂದು 65 ಇಯರ್ಸ್ ಆಗಿದೆ. ಈಗಷ್ಟೇ ನಾನು ನಿನ್ನೆ ಇವರ ಒಂದು ರಿವ್ಯೂನ ಪೋಸ್ಟ್ ಮಾಡಿದ್ದೆ, ಯೂಟ್ಯೂಬ್ನಲ್ಲೂ ಸಹ ಪೋಸ್ಟ್ ಮಾಡಿದೆ. 65 ವರ್ಷ ಆದ್ಮೇಲೂ ಸಹ ನನ್ನ ಕೂದಲು ತುಂಬ ಚೆನ್ನಾಗಿ ಬೆಳೀತಾ ಇದೆ, ತುಂಬ ಖುಷಿ ಆಯಿತು ಅಂತ ಹೇಳಿ ಅವರು ಅವ್ರ ಖುಷಿಯನ್ನು ಹಂಚ್ಕೊಂಡಿದ್ರು. ಅದು ಅವ್ರ ಖುಷಿ ಅನ್ನೋದಕ್ಕಿಂತ ನನ್ಗದು ಆಶೀರ್ವಾದ. So thank you very much madam. ಮತ್ತೆ ಅವರು 2 ಬಾಟಲ್ಸ್ ಆರ್ಡರ್ ಮಾಡ್ಕೊಂಡಿದ್ದಾರೆ, ಡಿಸ್ಪ್ಯಾಚ್ ಆಗ್ತಾ ಇದೆ. ಸವಿತಾ ರಾಮಚಂದ್ರ ಇವರು ಬ್ಯಾಂಗ್ಳೂರಿಂದ, ಇವರು ಸಹ ನಮ್ಮ ಶಾಂಪು ಮೊದಲು ಸ್ಟಾರ್ಟ್ ಆದಾಗ್ಲಿಂದನೂ ಬಳಸ್ತಾನೇ ಇದ್ದಾರೆ, ರೆಗ್ಯುಲರ್ ಕಸ್ಟಮರು. ಸಂಜನಾ ಅವರು ಇವ್ರದ್ದು ಸಹ ಫುಲ್ ಕಿಟ್ ಆರ್ಡರ್ ಮಾಡ್ಕೊಂಡಿದ್ದಾರೆ, ಡಿಸ್ಪ್ಯಾಚ್ ಆಗ್ತಾ ಇದೆ. ಜ್ಯೋತಿ ಪಿಂಟೋ ಅವರು ಉಡುಪಿಯಿಂದ, ಇದು ತುಂಬಾ ಸ್ಪೆಷಲ್ ಇವ್ರದ್ದು. ಯಾಕೆ ಅಂತ ಹೇಳಿದ್ರೆ ಇವರು ಇವ್ರ ಕಥೆಯನ್ನು ನನ್ನ ಜೊತೆ ಹೇಳ್ಕೊಂಡ್ರು. ಹಾಗಾಗಿ ಈಗ 3 ಡೇಸ್ ಬ್ಯಾಕು ಇವರು ರೀ ಆರ್ಡರ್ ಮಾಡುವಾಗ ಅವರ ಫಸ್ಟ್ ಯೂಸು ಮತ್ತೆ ಅದನ್ನ ಬಳಸಿದ್ಮೇಲೆ ಅವ್ರಿಗೆ ಆದಂಥ ಖುಷಿಯನ್ನ ಹಂಚ್ಕೊಂಡ್ರು. ಆ್ಯಂಡ್ ಯೂಶಲಿ ನಾನು ಯಾವುದೇ ಕಾಲ್ಸ್ ಬಂದ್ರೂ 99.9% ಸ್ಪೀಕರ್ ಆನ್ ಮಾಡೇ ಮಾತಾಡೋದು, ಯಾಕಂದ್ರೆ ಕೆಲಸ ಮಾಡ್ತಾ ಇರ್ತೀನಿ, ಎರಡೂ ಕೈ ಬಿಸಿ ಇರುತ್ತೆ. ಆ್ಯಂಡ್ ಇಯರ್ಫೋನ್ ಹಾಕೊಳ್ಳೋ ಅಷ್ಟು ನನಗೆ ಇದಿಲ್ಲ, ಯಾವಾಗಲೂ ಬರ್ತಾ ಇರುತ್ತೆ ಕಾಲ್ಸು, ಹಾಗಾಗಿ. ಆ್ಯಂಡ್ ಒಂದೇನಂತ ಹೇಳಿದ್ರೆ ಯಾವುದೇ ಎಂಕ್ವೈರೀಸು, ನನ್ನ ಬಿಸ್ನೆಸ್ಸು ಮಣ್ಣಿನ ಆಭರಣ ಸ್ಟಾರ್ಟ್ ಆಗಿ 4 ಇಯರ್ಸ್ ಆಯಿತು, 4.5 ಇಯರ್ಸ್ ಆಯಿತು. ಆ್ಯಂಡ್ ಅದಾದಮೇಲೆ ಇದು ಸ್ಟಾರ್ಟ್ ಆಗಿ ಇವಾಗ 6 ಮಂತ್ಸ್ ಕ್ರಾಸ್ ಆಗೋಗಿದೆ.
ದಿನಕ್ಕೆ ಎಷ್ಟೇ ಎಂಕ್ವೈರೀಸ್ ಬಂದ್ರೂ, ಮೆಸೇಜ್ ಇರಲಿ ಕಾಲ್ ಇರಲಿ, ನಾನಷ್ಟೇ ಹ್ಯಾಂಡ್ಲು ಮಾಡೋದು. ಸೊ ಅಷ್ಟನ್ನು ನಾನೇ ಪಿಕ್ ಮಾಡೋದು, ಪ್ಯಾಕ್ ಮಾಡೋದು, ಜೊತೆಗೆ ಅಡ್ರೆಸ್ ಸಹ ನಾನೇ ಬರೆಯೋದು. ಯಾಕೆ ಇಷ್ಟು ನನಗೆ ನನ್ನ ಬದುಕಿನ ಒಂದಷ್ಟು ಕಷ್ಟಗಳು, ಒತ್ತಡಗಳು ತುಂಬ ಕಾಡಲ್ಲ ಅಂತ ಹೇಳಿದ್ರೆ ನನ್ನನ್ನು ನಾನು ಈ ಥರ ಹಂಚ್ಕೊಬಿಟ್ಟಿದ್ದೀನಿ ನನ್ನ ಕೆಲಸಗಳಿಗೆ. ಹಾಗಾಗಿ ಎಷ್ಟು ಸಾವಿರ ಕಸ್ಟಮರ್ಸ್ ಆಗಿದ್ದಾರೆ, ಅವರೆಲ್ರಿಗೂ ರಿಪ್ಲೈ ಮಾಡಿರೋದು, ರೆಸ್ಪಾಂಡ್ ಮಾಡೋದು ಇದುವರೆಗೂ ಸಹ ನಾನೇ. ಸೊ ಇವ್ರದ್ದು ಕಾಲ್ ಬಂತು, ನಾನು ಸ್ಪೀಕರ್ ಆನ್ ಮಾಡಿ ಮಾತಾಡ್ತಾ ಇದ್ದೆ. ನಮ್ಮ ಹುಡುಗಿಯರು ಸಹ ನನ್ನ ಜೊತೆ ಕೆಲಸ ಮಾಡ್ತಾ ಇದ್ರು. ಆಗ ಅವರು ಹೇಳ್ಕೊಂಡ್ರು, ತುಂಬ ಖರ್ಚು ಮಾಡಿದ್ದೀನಿ ಮೇಡಮ್, ನನಗೆ ಇದನ್ನ ನಿಮ್ಮ ಜೊತೆ ಮಾತಾಡಲೇಬೇಕು ಅಂತ ನಾನು ಮೆಸೇಜ್ ಮಾಡೋದಕ್ಕಿಂತ ಮಾತಾಡಬೇಕು ಅಂತ ಹೇಳಿ ಕಾಲ್ ಮಾಡಿದೆ ಅಂತ ಹೇಳಿದ್ರು. ತುಂಬ ಅಂದರೆ ತುಂಬ ಖರ್ಚು ಮಾಡಿದ್ದೀನಿ, ಎಷ್ಟು ಅಂತ ಹೇಳೋಕ್ಕಾಗಲ್ಲ. ಒಂದಷ್ಟು ಕಂಪ್ನಿಗಳ ಹೆಸರು ಹೇಳ್ಬಿಟ್ರು, ಎಲ್ಲೆಲ್ಲ ಹೋಗಿ ಟ್ರೀಟ್ಮೆಂಟ್ ತಗೊಂಡಿದ್ದೀನಿ ಅಂತ ಹೇಳಿ. ಏನೂ ಸಹ ನನಗೆ ಯೂಸ್ ಆಗಿರಲಿಲ್ಲ. ಆದರೆ ನಿಮ್ಮ ಪ್ರಾಡಕ್ಟ್ಸ್ನ ಬಳಸಿದ ಮೇಲೆ ನನಗೆ ಇವಾಗ ಆ ಹೇರ್ ಗ್ರೋತ್ ತುಂಬ ಚೆನ್ನಾಗಿ ಗೊತ್ತಾಗ್ತಾ ಇದೆ, ಎಷ್ಟು ಖುಷಿ ಆಗ್ತಾ ಇದೆ ಅಂತ ಹೇಳಿದ್ರೆ ತುಂಬ ಖುಷಿ ಆಗ್ತಾ ಇದೆ ಅಂತ ಹೇಳಿದ್ರು. ಆ್ಯಂಡ್ ನಾನು ಅವಾಗಲೇ ತಕ್ಷಣ ಹೇಳಿದೆ, ಹಾಗಾದರೆ ನೀವು ನೆಕ್ಸ್ಟ್ ನನಗೆ ಇಂಟರ್ವ್ಯೂ ಕೊಡಬೇಕು ಅಂತ, ಖಂಡಿತ ಅಂತ ಹೇಳಿದ್ದಾರೆ. ಸೊ ಉಡುಪಿಯಲ್ಲಿರೋದು, ಉಡುಪಿ ನನ್ನ ಫೇವ್ರೆಟ್ ಪ್ಲೇಸು. ಇವರನ್ನ ಇಂಟರ್ವ್ಯೂ ಮಾಡೋಕ್ಕೆ ನಾನು ಅಲ್ಲೇ ಹೋಗ್ತೀನಿ. ಸೊ ನನಗೊಂದು ಜರ್ನಿನೂ ಆಗುತ್ತೆ, ಒಂದು ಪಿಕ್ನಿಕ್ ಥರ ಆಗುತ್ತೆ, ಪಿಕ್ನಿಕ್ ಅಲ್ಲ ಟೂರೇ ಆಗ್ಬಿಡುತ್ತೆ. ಜೊತೆಗೆ ಅವರನ್ನ ನೋಡಿದಷ್ಟು ಖುಷಿ ಆಗುತ್ತೆ. ಯಾಕಂತ ಹೇಳಿದ್ರೆ ಅವ್ರ ಕೂದಲು ಇವಾಗ ತುಂಬ ಚೆನ್ನಾಗಾಗಿದೆ. ಆ ಖುಷಿಯನ್ನ ಅವ್ರ ಮಾತಿಂದನೇ ಕೇಳಿದ್ವಲ್ಲ, ಆಗ ನಮ್ಗೆಲ್ರಿಗೂ ಆದಂಥ ಖುಷಿ ಇದೆಯಲ್ಲ, ಅದು ಎಷ್ಟು ಹೆಂಗೆ ಹೇಳಿದ್ರು ಸಾಕಾಗಲ್ಲ ಅಂತ ಹೇಳುತ್ತೆ. ಅಷ್ಟು ಚೆನ್ನಾಗಿತ್ತು ಅವ್ರು ಹೇಳ್ದಾಗ ನಮ್ಗಾದಂಥ ಖುಷಿ. ಸೊ ಅವರು ಮತ್ತೆ ಇವಾಗ 2 ಬಾಟಲ್ಸ್ ಆರ್ಡರ್ ಮಾಡ್ಕೊಂಡಿದ್ದಾರೆ. ಜೊತೆಗೆ ನಮ್ಮ ಮೆಹಂದಿ, ಸೊ ಮೆಹಂದಿ 1 kg ಮತ್ತೆ ಹೇರ್ ಪ್ರಾಡಕ್ಟ್ಸು ಎಲ್ಲವನ್ನು ಸಹ ಮತ್ತೆ ರೀಆರ್ಡರ್ ಮಾಡ್ಕೊಂಡಿದ್ದಾರೆ. Thank you very much ma'am. Divyashree ಅವರು ಬ್ಯಾಂಗ್ಳೂರಿಂದ 2 ಬಾಟಲ್ಸ್. ಚೈತ್ರಾ ರಾಜೇಂದ್ರ ಅವರು ಬ್ಯಾಂಗ್ಳೂರಿಂದ 2 ಬಾಟಲ್ಸ್. ಸೊ ಇನ್ನ ಇದೆಲ್ಲ almost face butter, hair butter ಇದೆಲ್ಲವನ್ನ ಒಂದೊಂದರಲ್ಲೇ ಪ್ಯಾಕ್ ಮಾಡಿ ಎರಡನ್ನ ಸೇರಿಸಿ ಕಳಿಸ್ತಾ ಇರೋದು. ವತ್ಸಲ ರಮೇಶ್ ಅವರು ಗುಂಡ್ಲುಪೇಟೆಯಿಂದ ಆರ್ಡರ್ ಮಾಡ್ಕೊಂಡಿದ್ರು, ಡಿಸ್ಪ್ಯಾಚ್ ಆಗ್ತಾ ಇದೆ. ಗುರುರಾಜ್ ಅವರು ಹುಬ್ಳಿಯಿಂದ ಆರ್ಡರ್ ಮಾಡ್ಕೊಂಡಿದ್ರು, ಡಿಸ್ಪ್ಯಾಚ್ ಆಗ್ತಾ ಇದೆ. ಗಾಯತ್ರಿ ಭಟ್ ಅವರು ಬ್ಯಾಂಗ್ಳೂರಿಂದ ಡಿಸ್ಪ್ಯಾಚ್ ಆಗ್ತಾ ಇದೆ. ಕವಿತಾ ಇಟಗಿಯವರು ಬ್ಯಾಂಗ್ಳೂರಿಂದ, ಇವ್ರದ್ದು ಸಹ ಡಿಸ್ಪ್ಯಾಚ್ ಆಗ್ತಾ ಇದೆ. ರಾಜ್ಕುಮಾರ್ ಮಡಿವಾಳ ಧಾರವಾಡ, ಇವರು ಸುಮಾ ಅಂತ ಹೇಳಿ ಇವರ ವೈಫು ಈಗ ಇವತ್ತು ಕಾಲ್ ಮಾಡಿದ್ರು, ತುಂಬಾ ಚೆನ್ನಾಗಿದೆ ಶಾಂಪೂ, ನನ್ಗೆ ಇನ್ನೊಂದು ಬಾಟ್ಲು ಬೇಕು ಅಂತ. ಇದು re order. Thank you very much. Pavitra Shetty ಅವರು ಉಡುಪಿಯಿಂದ.
ಕುಮಾರಿಯವರು ಬ್ಯಾಂಗ್ಳೂರಿಂದ, ಗೀತಾ ಅವರು ಹರಿಹರ ಇಂದ, ವರಲಕ್ಷ್ಮಿಯವರು ಬ್ಯಾಂಗ್ಳೂರಿಂದ. ಇವುದೆಲ್ಲವೂ ಸಹ ಹೇರ್ ಬಟರು ಮತ್ತೆ ಅದು ಸಹ ಜೊತೆಲೇ ಇದೆ. ಹೇರ್ ಬಟರು ಮತ್ತೆ ಫೇಸ್ ಬಟರು ಯಾರು ಆರ್ಡರ್ ಮಾಡ್ಕೊಂಡಿದ್ರು ಅದು ಸಹ hair butter, face butter, mehndi oil, shampoo ಇದಿಷ್ಟು ಸಹ ಹೋಗ್ತಾ ಇರೋದು. ಚೈತ್ರ ಪ್ರವೀಣ್ ಬ್ಯಾಂಗ್ಳೂರ್, ನೀಲಾಂಬಿಕಾ ಅವರು ಕೊಪ್ಪಳ ಇಂದ, ಆ್ಯಂಡ್ ಸುಗುಣ ಗೌಡ ಅವರು ಬ್ಯಾಂಗ್ಳೂರಿಂದ, ಚಂದನ ಅವರು ಮೆಹಂದಿ ಪೌಡರ್ಸ್ನ ಆರ್ಡರ್ ಮಾಡ್ಕೊಂಡಿದ್ದಾರೆ. ಸುಜಾತ ಅವರು ಬ್ಯಾಂಗ್ಳೂರಿಂದ. ಸೊ ಇವತ್ತಿನ ಎಲ್ಲ ಆರ್ಡರ್ಸ್ ಅಂದ್ರೆ ಈ ವಾರಕ್ಕೆ ಯಾವುದೆಲ್ಲ ಬ್ಯಾಲೆನ್ಸ್ ಇತ್ತು ಅದೆಲ್ಲವನ್ನ ಇವತ್ತು ಕ್ಲಿಯರ್ ಮಾಡ್ತಾ ಇದ್ದೇನೆ. ಅಂಡ್ ತುಂಬಾ ಖುಷಿ ಆಗ್ತಾ ಇದೆ. ನೀವು ನನ್ನ ಪ್ರತಿ ಆರ್ಡರ್ಸ್ದು ಏನ್ ಹೇಳ್ತಾ ಇರ್ತೀನಿ ಅದನ್ನ ಗಮನಿಸಿದ್ರೆ ನನಗೆ ತುಂಬಾ ಜಾಸ್ತಿ ಆರ್ಡರ್ಸ್ ಇರೋದು ಬ್ಯಾಂಗ್ಳೂರಿಂದ. ಸೊ ಬ್ಯಾಂಗ್ಳೂರವ್ರಿಗೆ ಈಗಾಗಲೇ ನನ್ನ ಖುಷಿಯ ವಿಚಾರ ಹೇಳಿದ್ದೀನಿ. ಸೊ ಬ್ಯಾಂಗ್ಳೂರಲ್ಲಿ ಇನ್ನು ಮುಂದೆ ನಾವು ಪ್ರತಿ ತಿಂಗಳು ಸಹ ಸಿಗ್ತಾ ಇರ್ತೀವಿ, ತಿಂಗಳಿಗೆ 2 ಸಲ ಸಿಗ್ತಾ ಇರ್ತೀವಿ. ಅದು ಯಾವ್ಯಾವಾಗ ಅನ್ನೋದನ್ನ ನಾನು ಯೂಟ್ಯೂಬಲ್ಲಾಗ್ಲಿ ವಾಟ್ಸಪ್ಪಲ್ಲಾಗ್ಲಿ ಪೋಸ್ಟಲ್ಲಾದ್ರೂ ಹಾಕ್ತೀನಿ, ಅಥವಾ ಹಿಂಗೆ ವಿಡಿಯೋ ಮಾಡಾದ್ರೂ ಹಾಕ್ತೀನಿ. ಸದ್ಯಕ್ಕೆ ಇವಾಗ ನಮ್ಮ ಪ್ರಾಡಕ್ಟ್ಸು ಎಲ್ಲಿ ಸಿಗ್ತಾ ಇದೆ ಅಂತ ಆಲ್ರೆಡಿ ಹೇಳ್ದೆ, ಇನ್ನೊಂದ್ಸಲ ನಾನು ಹೇಳ್ಬಿಡ್ತೀನಿ. ಶ್ರೀ ಮುನಿವೆಂಕಟಯ್ಯ ಸ್ಮಾರಕ ಬಯಲು ರಂಗಮಂದಿರ, ಐಡಿಯಲ್ ಹೋಮ್ಸ್ ಬಡಾವಣೆ, ರಾಜರಾಜೇಶ್ವರಿ ನಗರ, ಬೆಂಗಳೂರು. ಇವತ್ತಿನಿಂದ ಸ್ಟಾರ್ಟ್ ಆಗಿದೆ. ಇವತ್ತು ಮತ್ತೆ ನಾಳೆ 2 ದಿನ ಇರುತ್ತೆ. ಸೊ ನಾಳೆ ನಾನು ನಮ್ಮ ಪ್ರಾಡಕ್ಟ್ಸ್ ಜೊತೆ ಅಲ್ಲಿ ಸಿಗ್ತೇನೆ. ಯಾರೆಲ್ಲ ನಮ್ಮ ಹೇರ್ ಪ್ರಾಡಕ್ಟ್ಸ್ ಅನ್ನ ನೇರವಾಗಿ ಬಂದು ತಗೋಬೇಕು ಅಂತ ಇರೋರು ಖಂಡಿತ ಅಲ್ಲೇ ಬಂದು ತಗೋಬಹುದು. And thank you very much, ತುಂಬಾ ಖುಷಿ ಆಯಿತು. ಇಷ್ಟು ಆರ್ಡರ್ಸು, ಇಷ್ಟು ನಂಬಿಕೆ, ಇಷ್ಟು ಪ್ರೀತಿ ಎಲ್ಲರಿಂದ ಸಿಕ್ಕಿದೆ. Thank you very much and love you all.